ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಇದೆ ಕಣ್ಣೂರಿ, ಆಮೇಲೆ ರೆಡ್ ಎಲ್ಲ ಇತ್ತು. ಸೊ ಇವಾಗ ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಕಣ್ಣು ಸ್ವಲ್ಪ ಚೆನ್ನಾಗಿ ಅನಿಸ್ತಿದೆ.
ಒಂದು 5-10 ನಿಮಿಷ ಬಿಟ್ಟು ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಆ ರೋಡಲ್ಲಿ ನಾನು ಡ್ರೈವ್ ಮಾಡ್ಕೊಂಡು ಹೋಗುವ ಆ ಕ್ಲಾರಿಟಿ ಇತ್ತು ತುಂಬ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಅದ್ಭುತವಾದ ಮನೆ ಮದ್ದನ್ನು ಮಾಡ್ಕೊಳ್ಳಿ ಮತ್ತು ಪರಿಚಯ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಗೆ ಕೇಳ್ಕೊಳ್ತೀನಿ. ಪರಿಚಯ ಇಲ್ಲದೆ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನ ನಾನು ಪ್ರತಿಯೊಂದು ಎಪಿಸೋಡ್ನಲ್ಲೂ ಒಂದೊಂದು ಗಿಡಮೂಲಿಕೆಗಳನ್ನು ತಿಳಿಸ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ. ದಯಮಾಡಿ ಅದನ್ನು ನೋಟ್ ಮಾಡ್ಕೊಳ್ಳಿ. ಅನಾರೋಗ್ಯ ಸಮಸ್ಯೆಯ ಸಮಯದಲ್ಲಿ ದಯಮಾಡಿ ಇದನ್ನು ಬಳಸಿ. ತುಂಬ ಕಡಿಮೆ ಖರ್ಚಿನಲ್ಲಿ, ಇನ್ನು ಕೆಲವು ಖರ್ಚೇ ಇಲ್ಲದೇ ಇರೋ ರೀತಿಯಲ್ಲಿ ಯಾವ ರೀತಿ ನಾವು ಆರೋಗ್ಯವನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಒಂದು ಮಾಹಿತಿಯನ್ನು ನೀಡ್ತೀನಿ. ದಯಮಾಡಿ ನೋಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಯಾರು ಹೊಸಬರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಲೈಕ್ ಮಾಡಿ. ಸ್ನೇಹಿತರೆ, ತುಂಬ ವಿಶೇಷವಾದ ಮಾಹಿತಿ ಏನಂತಂದರೆ, ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ. ಇಲ್ಲಿ ಕುಡಿತದ ಚಟದಿಂದ ದೂರ ಆಗಬೇಕು ಅಂತ ಯಾರು ಸ್ವತಃ ತಾವೇ ನಿರ್ಧಾರ ಮಾಡಿದ್ದೀರಾ, ಆದರೂ ಬಿಡೋಕ್ಕಾಗಲ್ಲ ಅಂಥವ್ರು, ಮತ್ತು ಕುಡಿತದ ಚಟವನ್ನು ಬಿಡಿಸ್ಬೇಕು ಅಂತ ಅನ್ನೋಂಥವ್ರಿಗೆ ಇಲ್ಲಿ ನಾವು ಔಷಧಿಯನ್ನು ನೀಡ್ತೀವಿ. ದಯಮಾಡಿ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರ ಇಲ್ಲಿ ಸಿಗುತ್ತೆ. ಮತ್ತು ಕಣ್ಣಿನ ದೃಷ್ಟಿದೋಷ ಸಮಸ್ಯೆಗೆ ಮತ್ತು ಕಣ್ಣಿನಲ್ಲಿ ದುರ್ಮಾಂಸ ಬೆಳೆದಿರ್ತಕ್ಕಂಥದ್ದು, ಪೊರೆ ಬೆಳೆದಿರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ನೀವು ಸಂಪರ್ಕಿಸಬಹುದು ಹೆಚ್ಚಿನ ಮಾಹಿತಿ ಮತ್ತು ಹೆಚ್ಚಿನ ಚಿಕಿತ್ಸೆಗೆ. ಸ್ನೇಹಿತರೆ, ಇವತ್ತು ಜ್ವರ ಬಂದಾಗ ಅತಿ ಹೆಚ್ಚಾಗಿ ಶೀತ ಆಗಿರ್ತದೆ. ಶೀತ ನಿಲ್ಲದೇ ಇಲ್ಲ, ಮೂಗಿನಲ್ಲಿ ಸೋರ್ತಾ ಇರ್ತದೆ, ಗಂಟ್ಲಿನಲ್ಲಿ ಗಸಗಸ ಅಂತ ಕೆಮ್ಮು ಬರ್ತಾ ಇರ್ತದೆ, ಸಣ್ಣದಾಗಿ ಕೆಮ್ಮು ಬರ್ತಾ ಇರ್ತದೆ, ಮೂಗು ಸೋರ್ತಾ ಇರ್ತದೆ. ಈ ಸಮಸ್ಯೆ ನಿಲ್ಲಲ್ಲ. ಇದಕ್ಕೆ ಮನೆ ಮದ್ದು ಯಾವ ರೀತಿ ಮಾಡ್ಕೋಬೇಕು ಮತ್ತು ಜ್ವರ ಕೂಡ ಕಡಿಮೆ ಆಗಬೇಕು, ಶೀತ ಕೂಡ ಕಡಿಮೆ ಆಗಬೇಕು. ಇದಕ್ಕೆ ಸಂಪೂರ್ಣವಾದ ಸರಳವಾದ ಮನೆಮದ್ದು, ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳು ಮತ್ತು ಸ್ವಲ್ಪ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಾವು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸರಳವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ.
ಸ್ನೇಹಿತರೆ, ಬೇಕಾಗಿರ್ತಕ್ಕಂಥ ಪದಾರ್ಥಗಳು: ಲಕ್ಕಿ ಸೊಪ್ಪಿನ ಚಿಗುರು. ಲಕ್ಕಿ ಸೊಪ್ಪು ನೀವು ಕೇಳಿರ್ತೀರ. ಈ ನೀರು ಹರಿಯೋ ಜಾಗದಲ್ಲಿ ಲಕ್ಕಿ ಸೊಪ್ಪು ಬೆಳೆದಿರುತ್ತೆ. ಲಕ್ಕಿ ಸೊಪ್ಪನ್ನು ತಂದು ಶುದ್ಧವಾದ ನೀರಿನಲ್ಲಿ ತೊಳ್ಕೊಳ್ಳಿ, ಅದರ ಚಿಗುರುಗಳನ್ನು ಬಿಡಿಸಿ ತರಬೇಕು. ಮತ್ತು ಕೃಷ್ಣ ತುಳಸಿಯ ಚಿಗುರು, ಕೃಷ್ಣ ತುಳಸಿ ನೋಡಿದಿರಲ್ಲ, ಅದರ ಚಿಗುರು. ಮತ್ತು ಬಿಳಿ ಎಕ್ಕದ ಹೂವು. ಸ್ನೇಹಿತರೆ, ಬಿಳಿ ಎಕ್ಕದ ಹೂವನ್ನು ತರಬೇಕಾದ್ರೆ ದಯವಿಟ್ಟು ಗಮನಿಸಬೇಕು ನೀವು. ಬಿಳಿ ಎಕ್ಕದ ಹೂವನ್ನು ತಂದಾದಮೇಲೆ ಶುದ್ಧವಾದ ನೀರನ್ನು ಒಂದು 4-5 ಸರಿ ತೊಳಿಬೇಕು. ಯಾಕೆಂದರೆ ಅದರಲ್ಲಿ ಬರ್ತಕ್ಕಂಥ ಹಾಲನ್ನು ಸಂಪೂರ್ಣವಾಗಿ ತೊಳಿಬೇಕು. ಬಿಳಿ ಎಕ್ಕದ ಹೂವು, ಲಕ್ಕಿ ಗಿಡದ ಚಿಗುರು ಮತ್ತು ಕೃಷ್ಣ ತುಳಸಿಯ ಚಿಗುರು, ಇದನ್ನು ತಗೊಬಂದು ಶುದ್ಧವಾದ ನೀರಿನಲ್ಲಿ ತೊಳೆದು ಇಟ್ಕೊಂಡು ಇದರ ಜೊತೆಗೆ ಶುಂಠಿ, ಕಾಳುಮೆಣಸು ಮತ್ತು ಇಪ್ಪಲಿ ಇವೆಲ್ಲವನ್ನು ಸಮ ಪ್ರಮಾಣದಲ್ಲಿ ಹಾಕಬೇಕು. ಇದಿಷ್ಟನ್ನು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ನುಣ್ಣಗೆ ಅರಿಬೇಕು ಸ್ನೇಹಿತರೆ. ಸಂಪೂರ್ಣವಾಗಿ ನುಣ್ಣಗೆ ಅರೆದುಕೊಳ್ಳಿ. ಇದನ್ನು ನುಣ್ಣಗೆ ಅರ್ದಾದ್ಮೇಲೆ ಇದರ ಜೊತೆಗೆ ಸಾಕಷ್ಟು ನಮಗೆ ರುಚಿಗೆ ತಕ್ಕಷ್ಟು ಸೈಂಧವ ಲವಣವನ್ನು ಬೆರೆಸಬೇಕು ಮತ್ತು ಜೀರಿಗೆಯ ಪುಡಿಯನ್ನು ಕೂಡ ಇದಕ್ಕೆ ಬಳಸಬೇಕಾಗುತ್ತೆ. ಶುಂಠಿ, ಮೆಣಸು, ಜೀರಿಗೆ, ಸೈಂಧವ ಲವಣ, ಇಪ್ಪಲಿ, ಲಕ್ಕಿ ಗಿಡದ ಚಿಗುರು ಮತ್ತು ಕೃಷ್ಣ ತುಳಸಿ ಚಿಗುರು, ಎಲೆಯ ಚಿಗುರು ಹಾಗೂ ಬಿಳಿ ಎಕ್ಕದ ಗಿಡದ ಹೂವು, ಇವೆಲ್ಲವನ್ನು ಸಮ ಪ್ರಮಾಣದಲ್ಲಿ ಬಳಸಿ ಸೈಂಧವ ಲವಣವನ್ನು ರುಚಿಗೆ ತಕ್ಕಷ್ಟು ಮಾತ್ರ ಹಾಕಬೇಕು. ಇಷ್ಟೆಲ್ಲವನ್ನು ಸಂಪೂರ್ಣವಾಗಿ ಹಾಕಿ ಸಣ್ಣ ಉಂಡೆಗಳು, ಈ ಬಟಾಣಿ ಕಾಳು ಏನು ಬರುತ್ತೆ ಅಷ್ಟು ಉಂಡೆಗಳನ್ನು ಮಾಡಿಟ್ಕೋಬೇಕು. ಅದು ಒಣಗದ ಮೇಲೆ ಅದನ್ನು ಗಾಜಿನ ಶೀಶೆಯಲ್ಲಿ ಹಾಕಿಟ್ಕೊಂಡ್ರೆ ಸಂಪೂರ್ಣವಾಗಿ ಅದು ನಮಗೆ ಬಳಸಲಿಕ್ಕೆ ಬರುತ್ತೆ. ಇದನ್ನು ಬೆಳಗ್ಗೆ ಮತ್ತು ಸಂಜೆ ಒಂದೊಂದು ಉಂಡೆಗಳನ್ನು, ಒಂದೊಂದು ಮಾತ್ರೆಗಳನ್ನು ತೆಗೆದುಕೊಳ್ತಾ ಬಂದರೆ ಸಂಪೂರ್ಣವಾಗಿ ಈ ಜ್ವರ ಆದಾಗ ಬಂದಿರತಕ್ಕಂಥ ಶೀತ ಏನು ಮೂಗು ಸೋರ್ತಾ ಇರ್ತದೆ ಮತ್ತು ಗಂಟ್ಲಲ್ಲಿ ಕಿಚಕಿಚಿ ಇರ್ತದೆ, ಅದು ಈ ಜ್ವರ ಸಂಪೂರ್ಣವಾಗಿ ಶಮನವಾಗುತ್ತೆ. ಆತ್ಮೀಯ ಸ್ನೇಹಿತರೆ, ಈ ಒಂದು ದಿವ್ಯ ಔಷಧಿಯನ್ನು ನೀವು ಮಾಡಿ ಬಳಸ್ಕೊಳ್ಳಿ. ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.